ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಈ ವರ್ಡ್ಸ್ ಅಂತ ಹೇಳ್ತೀವಿ, ಅಂದ್ರೆ ನರಹುಲಿ ಅಂತ ಹೇಳ್ತೀವಿ. ಇದು ಸರ್ವೇ ಸಾಮಾನ್ಯ ಆಗಿದೆ. ಹೆಂಗಸ್ರಲ್ಲಾಗ್ಬೋದು ಅಥವಾ ಗಂಡಸ್ರಲ್ಲಾಗ್ಬೋದು. ಡ್ಯೂ ಟು ಹಾರ್ಮೋನ್ ಇಂಬ್ಯಾಲೆನ್ಸ್ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ಈ ನರಹುಲಿಗಳು ಕುತ್ತಿಗೆ ಸುತ್ತ ಅಥವಾ ಮುಖದ ಮೇಲೆ, ಕಣ್ಣ ಹತ್ರ ಅಥವಾ ಜೆನಿಟಲ್ ಪಾರ್ಟ್ಸ್ ಅಲ್ಲಿ ಬರ್ತಾ ಹೋಗುತ್ತೆ. ಇದನ್ನ ಮನೇಲೆ ಮನೆ ಮದ್ದು ಉಪಯೋಗಿಸ್ಕೊಂಡು ಹೇಗೆ ಇದನ್ನ ತಡೆಗಟ್ಬೋದು ಅಥವಾ ಬಂದಿರೋ ನರಹುಲಿನ ಹೇಗೆ ನಾವು ಇದನ್ನ ಮನೇಲೆ ತೆಗಿಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಇದಕ್ಕಾಗಿ ಮೇನ್ ಆಗಿ ಬೇಕಾಗಿರೋದು ಬೇಕಿಂಗ್ ಸೋಡಾ, ಅಡಿಗೆ ಸೋಡಾ ಅಂತ ಹೇಳ್ತೀವಿ ನಾವು. ಸಾಮಾನ್ಯವಾಗಿ ಮನೆಗಳಲ್ಲಿ ಕೆಲವು ಕರಿದ ಪದಾರ್ಥಗಳನ್ನ ಉಪಯೋಗಿಸ್ಬೇಕಾದ್ರೆ ನಾವು ಇದನ್ನ ಯೂಸ್ ಮಾಡೇ ಮಾಡ್ತೀವಿ. ಬೇಕಿಂಗ್ ಸೋಡಾನ ಒಂದು ಚಿಟಿಕೆಯಷ್ಟು ತಗೋಬೇಕಾಗತ್ತೆ. ಇದಕ್ಕೆ ರಿನ್ ಸೋಪ್ ಅಂದ್ರೆ ನಾವು ಬಟ್ಟೆ ಒಗೆಯೋಕೆ ಏನು ಸೋಪ್ ತಗೊಳ್ತೀವಿ ಅದನ್ನ ಸ್ವಲ್ಪ ತಗೋಬೇಕಾಗತ್ತೆ. ಇದನ್ನ ಏನ್ ಮಾಡ್ಬೇಕು, ಬೆಂಕಿ ಕಡ್ಡಿ ಇರತ್ತಲ್ಲ, ಅಂದ್ರೆ ಯೂಸ್ ಮಾಡದೇ ಇರುವಂತ ಬೆಂಕಿ ಕಡ್ಡಿಯ ಒಂದು ಮದ್ದಿರತ್ತಲ್ಲ, ಅದರಲ್ಲಿ ನಾವು ಇದನ್ನ ಮಿಕ್ಸ್ ಮಾಡ್ಬೇಕಾಗತ್ತೆ. ಇದನ್ನ ಕೈಯಲ್ಲಿ ಮಿಕ್ಸ್ ಮಾಡಬಾರ್ದು ಯಾವತ್ತೂ. ಇದನ್ನ ಈ ಕಡ್ಡಿ, ಬೆಂಕಿ ಕಡ್ಡಿಲೇ ಇದನ್ನ ಮಿಕ್ಸ್ ಮಾಡ್ಬೇಕಾಗತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಗೆ ಎಲ್ಲೆಲ್ಲಿ ಒಂದು ನರಹುಲಿ ಕತ್ಸುತ್ತಾ ಆಗಿದೆ, ಬರೀ ಆ ನರಹುಲಿಗಳ ಮೇಲೆ ಮಾತ್ರ ಹಾಕ್ಬೇಕಾಗತ್ತೆ. ಯಾಕಂದ್ರೆ ಇದು ಸ್ಕಿನ್ ಬರ್ನ್ ಮಾಡೋದ್ರಿಂದ ಇದನ್ನ ನಾವು ಸ್ಕಿನ್ಗೆ ತೋಗಿಸ್ಬಾರ್ದು. ಬರೀ ನಮ್ಗೆ ಎಲ್ಲಿ ವರ್ಡ್ಸ್ ಆಗಿರುತ್ತೆ ಅಲ್ಲಿ ಹಾಕ್ಬೇಕಾಗತ್ತೆ. ಇದು ಬರೀ ಕುತ್ತಿಗೆ ಸುತ್ತ ಅಥವಾ ಮೈ ಮೇಲೆ ಎಲ್ಲಾದ್ರೂ ಆಗಿದ್ರೆ ಯೂಸ್ ಮಾಡ್ಬೋದು. ಮುಖದ ಮೇಲೆ ಆಗಿರುವಂತ ಇದಕ್ಕೆ ಬೇರೆ ತರದೇ ಉಪಯೋಗಗಳನ್ನ ನಾವು ಮಾಡ್ಬೋದು. ಇದನ್ನ ನೀವು ಪ್ರತಿನಿತ್ಯ ಅಂದ್ರೆ ಒಂದು ಇದು ಉದುರೋವರೆಗೂ ಹಾಕ್ಬೇಕಾಗತ್ತೆ. ಇದು ಹಾಕಿದಾಗ ಏನಾಗತ್ತೆ, ಇದ್ರಲ್ಲಿ ಇರುವಂತ ಒಂದು ಅಸಿಟಿಕ್ ಅಂಶ ಅಥವಾ ಆಸಿಡ್ ಅಂಶ ಏನಾಗತ್ತೆ, ಈ ವರ್ಡ್ಸ್ನ ಒಣಗಕ್ಕೆ ಅಥವಾ ಸುಟ್ಟು ಹೋಗತ್ತೆ. ಇದು ನೈಟ್ ನೀವು ಮಲ್ಕೊಳ್ಬೇಕಾದ್ರೆ ಕೂಡ ಹಾಕೋಬಹುದು. ಇದಕ್ಕಾಗಿ ನಾವು ಅಡಿಗೆ ಸೋಡಾ ಮತ್ತೆ ಈ ಎಲೆ ಅಡಿಕೆಗೆ ಬಳಸ್ತೀವಲ್ಲ ಆ ಸುಣ್ಣ ಮತ್ತೆ ರಿನ್ ಸೋಪ್, ಈ ಮೂರನ್ನು ಮಿಶ್ರಣ ಮಾಡಿ ಒಂದು ಬೆಂಕಿ ಕಡ್ಡಿಯ ಸಹಾಯದಿಂದ, ಅಂದ್ರೆ ಮದ್ದಿರುವಂತ ಬೆಂಕಿ ಕಡ್ಡಿ ಸಹಾಯದಿಂದ ನಮ್ಗೆ ಎಲ್ಲಿ ಕತ್ಸುತ್ತಾ ಆಗಿದೆ, ಮೈ ಮೇಲಾಗಿದೆ, ಇದನ್ನ ಹಚ್ತಾ ಬರ್ಬೇಕು. ಹಚ್ತಾ ಬಂದಾಗ ಇದು 2-3 ದಿನದಲ್ಲೇ ತಾನಾಗೆ ಇದು ಸುಟ್ಟು ಉದ್ರೋಗುತ್ತೆ. ಉದ್ರೋದ್ಮೇಲೆ ಇದಕ್ಕೆ ಮಾಮೂಲಿ ನಾವು ಮಾಯಿಶ್ಚರೈಸರ್ ನಾವೇನ್ ಹಚ್ತೀವಿ ಇದನ್ನ ಪ್ರತಿನಿತ್ಯ ಹಚ್ಬೋದು. ಇದನ್ನ ಪ್ರತಿನಿತ್ಯ ರಾತ್ರಿ ನೀವು ಮಲಗುವಾಗೂ ಹಚ್ಕೋಬೋದು, ಇಲ್ಲ ನಾವು ಬೆಳಗ್ಗೆ ಎಲ್ಲೂ ಮನೇಲೇ ಇರ್ತೀವಿ, ಎಲ್ಲೂ ಆಚೆ ಹೋಗಲ್ಲ ಅಂತ ಅನ್ನೋರು ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಈಗ ಕೆಲವ್ರಿಗೆ ಈ ಕಣ್ಣು ಸುತ್ತ ಅಥವಾ ಮುಖದಲ್ಲಿ ಆಗಿರತ್ತೆ, ಅಲ್ಲಲ್ಲೇ ಇದು ತುಂಬಾ hormone imbalance, due to hormone imbalance ಆಗಿರ್ಬೋದು, ಅಥವಾ ಮೆನೋಪಾಸ್ ಆಗಿರೋರಲ್ಲಿ ಕಾಣಿಸ್ಬೋದು, ಅಥವಾ ಗಂಡಸರಲ್ಲಿ ಕೂಡ ತುಂಬಾ ಅಂದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರೋರು ಕೂಡ ಈ ಒಂದು ವರ್ಡ್ಸ್ ಅಥವಾ ನರಹುಲಿ ಏನಂತ ಹೇಳ್ತೀವಿ ಅದು ಸ್ಟಾರ್ಟ್ ಆಗಿರುತ್ತೆ. ಇಂಥವ್ರು ಏನ್ ಮಾಡ್ಬೇಕು ಅಂದ್ರೆ ಇದಕ್ಕೆ ಸ್ವಲ್ಪ ಈ ಒಂದು ಕ್ಯಾಸ್ಟ್ರಲ್ ಆಯಿಲ್ ಅಂದ್ರೆ ಹರಳೆಣ್ಣೆ ಅಂತ ಹೇಳ್ತೀವಲ್ಲ, ಇದ್ರ ಸಹಾಯದಿಂದ ನಾವು ಏನ್ ಮಾಡ್ಬೋದು, ಪ್ರತಿನಿತ್ಯ ರಾತ್ರಿ ಮಲಗೋಕ್ ಮುಂಚೆ ಈ ಒಂದು ಕೈ ಎಣ್ಣೆಯಿಂದ ನಾವು ಸ್ವಲ್ಪ ಮಸಾಜ್ ಮಾಡ್ಬೇಕಾಗತ್ತೆ. ಅಂದ್ರೆ ಕಣ್ಣ ಹತ್ರ ಬಂದಿರೋದು ಅಥವಾ ಕಣ್ ಸುತ್ತ ಬಂದಿರೋದು ಅಥವಾ ಕಣ್ ಕೆಳಗಡೆ ಬಂದಿರುವಂತ ವರ್ಡ್ಸ್ಗೆ ಇದ್ರ ಮುಖಾಂತರ ನಾವು ಹಚ್ಚೋದ್ರಿಂದ, ಪ್ರತಿನಿತ್ಯ ನಾವು ಹರಳೆಣ್ಣೆ ಹಚ್ಚೋದ್ರಿಂದ ಕೂಡ ಇದರಿಂದ ತುಂಬಾ ಸಹಾಯ ಆಗತ್ತೆ, ಹಾಗೆ ಉದ್ರೋಗುತ್ತೆ. ಹಾಗೆ ಇನ್ನೊಂದು ಉಪಾಯ ಏನ್ ಮಾಡ್ಬೋದು, ಬೆಳ್ಳುಳ್ಳಿ.
ನಿಮ್ಗೆ ಗೊತ್ತಿರೋ ಹಾಗೆ ಬೆಳ್ಳುಳ್ಳಿಲಿ ಅಂತ ಒಂದು ಆಸ್ಟ್ರಿಜೆಂಟ್ ಅಂಶ ಇರುತ್ತೆ, ಮತ್ತೆ ಸಲ್ಫರ್ ಇರುತ್ತೆ. ಇದು ಏನಾಗತ್ತೆ ಅಂದ್ರೆ ಈ ಒಂದು ವರ್ಡ್ಸ್ ನಮ್ಗೆ ಏನ್ ಬಂದಿರುತ್ತೆ, ನರಹುಲಿ ಬಂದಿರುತ್ತೆ, ಇದನ್ನ ಈಸಿಯಾಗಿ ಅಂದ್ರೆ ಕರ್ಗಕ್ಕೆ ಅಥವಾ ಒಂದು ಉದ್ರೋಗಕ್ಕೆ ಹೆಲ್ಪ್ ಆಗತ್ತೆ. ಇದನ್ನ ಏನ್ ಮಾಡ್ಬೋದು ಅಂತಂದ್ರೆ ಇದನ್ನ ಸ್ವಲ್ಪ ಜಜ್ಬೇಕಾಗತ್ತೆ. ಜಜ್ಬಿಟ್ಟು ಚೆನ್ನಾಗಿ ರಸ ಇರುವಂತ ಬೆಳ್ಳುಳ್ಳಿನ ನಮ್ಗೆ ಎಲ್ಲಿ ನರಹುಲಿ ಆಗಿರುತ್ತೆ ಅದ್ರ ಮೇಲೆ ಹಚ್ಚಿ, ಅಂದ್ರೆ ಸ್ವಲ್ಪ ಸುತ್ತ ಮಾಯಿಶ್ಚರೈಸರ್ ಫಸ್ಟ್ ಹಚ್ಬೇಕಾಗತ್ತೆ. ಹಚ್ಬಿಟ್ಟು ಇದನ್ನ ಈ ಬೆಳ್ಳುಳ್ಳಿ ಒಂದು ಪೇಸ್ಟ್ನ ನಾವು ನಮ್ಗೆ ಎಲ್ಲಿ ಸುತ್ತ ನರಹುಲಿ ಆಗಿರುತ್ತೆ ಅದ್ರ ಮೇಲೆ ಇಟ್ಬಿಟ್ಟು, ಇಲ್ಲ ಏನಾದ್ರು ಸ್ವಲ್ಪ ಹತ್ತಿಯಿಂದ ನಾವು ಪ್ಯಾಕ್ ಮಾಡ್ಬೇಕಾಗತ್ತೆ. ಇದನ್ನ ನಾವು ಪ್ರತಿನಿತ್ಯ ಮಾಡೋ ಬರ್ತಾ ಹೋಗ್ತಾ ಇದ್ರಿಂದ ನೀವು ಫಸ್ಟ್ ಡೇನೆ ನೀವು ನೋಡ್ಬೋದು, ಅದು ಸ್ವಲ್ಪ ಹಿಂಗೆ ಏನು ಒಂದು ರೌಂಡ್ ಇರುತ್ತೆ, ಅದು ಸ್ವಲ್ಪ ಆಲ್ರೆಡಿ ಡಿಸಾಲ್ವ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಹೀಗೆ ಇದನ್ನ ಒಂದು 3-4 ದಿನ ಮಾಡ್ತಾ ಹೋದ್ರೆ ಇದು ಆಟೋಮೆಟಿಕ್ ಆಗಿ ಒಂದು ವಾರದಲ್ಲಿ ಉದ್ರೋಗುತ್ತೆ.